ಮಜಾ ಭಾರತ ಹಾಗೂ ಗಿಚ್ಚಿಗಿಲಿಗಿಲಿ ಕಾರ್ಯಕ್ರಮಗಳ ಮೂಲಕ ನಗುವಿನ ಕಚಗುಳಿ ಇಟ್ಟ ಪ್ರತಿಭಾವಂತೆ ಪ್ರಿಯಾಂಕಾ ಕಾಮತ್. ಸದ್ಯ ನಿನಗಾಗಿ ಸೀರಿಯಲ್ನಲ್ಲಿ ನಟಿಸ್ತಾ ಇರುವ ಪ್ರಿಯಾಂಕಾ ಕಾಮತ್ ತಮ್ಮ ಪತಿ ಅಮಿತ್ ನಾಯಕ್ ಜೊತೆಗೆ ರಾಜಾರಾಣಿ ರಿಯಾಲಿಟಿ ಶೋನಲ್ಲೂ ಸ್ಪರ್ಧಿಸ್ತಾ ಇದ್ದಾರೆ. ಇದೀಗ ಪ್ರಿಯಾಂಕಾ ಕಾಮತ್ ಅಮಿತ್ ನಾಯಕ್ ಹೊಸ ಉದ್ಯಮ ಆರಂಭಿಸಿದ್ದಾರೆ. ಹೌದು, ಪಿಕ್ಸೆಲ್ ಸ್ಟ್ರೀಮ್ ಸ್ಟುಡಿಯೋಸ್ ಎಂಬ ಡಿಜಿಟಲ್ ಲ್ಯಾಬ್ ಆರಂಭಿಸಿದ್ದಾರೆ ಅಮಿತಾ ನಾಯಕ್ ಮತ್ತು ಪ್ರಿಯಾಂಕಾ ಕಾಮತ್ ದಂಪತಿ. ಬೆಂಗಳೂರು ಹಾಗೂ ಮಂಗಳೂರಿನಲ್ಲಿ ಡಿಜಿಟಲ್ ಲ್ಯಾಬ್ ತೆರೆದಿದ್ದಾರೆ ಈ ದಂಪತಿ. ಪಿಕ್ಸೆಲ್ ಸ್ಟ್ರೀಮ್ ಸ್ಟುಡಿಯೋಸ್ ಕಚೇರಿಯ ಉದ್ಘಾಟನಾ ಸಮಾರಂಭ ಅದ್ಧೂರಿಯಾಗಿ ಶಾಸ್ತ್ರೋಕ್ತವಾಗಿ ನೆರವೇರಿದೆ. ಪೂಜೆಯಲ್ಲಿ ರಾಜಾರಾಣಿ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸ್ತಾ ಇರುವ ಇತರೆ ದಂಪತಿಗಳು ಹಾಜರಿದ್ದರು. ಅಂದಹಾಗೆ ಪ್ರಿಯಾಂಕಾ ಮತ್ತು ಅಮಿತ್ ನಾಯಕ್ ದಂಪತಿ ಔತಣ ಕೇಟರರ್ಸ್ ಎಂಬ ಕೇಟರಿಂಗ್ ಸರ್ವಿಸ್ ಕೂಡ ಆರಂಭಿಸಿದ್ದಾರೆ. ಈ ಮೂಲಕ ಮದುವೆ, ಕಾರ್ಪೊರೇಟ್ ಇವೆಂಟ್ ಹಾಗೂ ಪಾರ್ಟಿಗಳಿಗೆ ಕೇಟರಿಂಗ್ ಒದಗಿಸ್ತಾ ಇದ್ದಾರೆ. ಇವರ ಹೊಸ ಉದ್ಯಮಕ್ಕೆ ನೀವು ಕೂಡ ವಿಶ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.